ನಿರಂತರವಾಗಿ ಸುರಿದ ಅಕಾಲಿಕ ಮಳೆಯಿಂದ ಶೇಂಗಾ ಸೇರಿದಂತೆ ನಾನಾ ಬೆಳೆಗಳು ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ನಷ್ಟವಾದ ಬೆನ್ನಲ್ಲೇ ಮೆಕ್ಕೆಜೋಳದ ಬೆಲೆ ಕುಸಿತ, ಅನ್ನದಾತ ಕಂಗಾಲು. ಹೌದು, ಚಳ್ಳಕೆರೆ ತಾಲೂಕಿನಲ್ಲಿ ಅಕಾಲಿಕ ಮಳೆಯಿಂದ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಬೆಳೆಗಳು ಕೈಕೊಟ್ಟ ಹಿನ್ನೆಲೆ ನೀರಾವರಿ ಆಶ್ರಯದಲ್ಲಿ ಬೆಳೆದ ಮೆಕ್ಕೆಜೋಳ ಅತಿ ಹೆಚ್ಚು ಇಳುವರಿ ಬಂದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿ ರೈತರ ಕೈ ಹಿಡಿಯಬೇಕಿದ್ದ ಮೆಕ್ಕೆಜೋಳ ದಿಢೀರ್ ಒಂದು ಸಾವಿರ ರು ಕುಸಿತ ಕಂಡಿರುವುದು ಮತ್ತೆ ಅನ್ನದಾತರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ರೈತ ಮುಖಂಡರಾದ ರೆಡ್ಡಿಹಳ್ಳಿ ವೀರಣ್ಣ ಸೇರಿದಂತೆ ಹಲವು ಮುಖಂಡರು ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿಗೆ ಬೆಲೆ ಕುಸಿತಕ್ಕೆ ಮನವಿ ನೀಡಿದ್ದು, ಕೂಡಲೇ ಬೆಂಬಲ ಬೆಲೆ ಅಥವಾ ಬೆಲೆ ಏರಿಕೆ ಮಾಡುವಂತೆ ಮನವಿ ನೀಡಿದ್ದಾರೆ.
ಬರ ಸ್ವಾಮಿ ಖರ್ಚು, ಬೀಜ, ಕೂಲಿಯಾರ್ದು, ಔಷಧಿ.
ರೈತರು ಅತಿ ಹೆಚ್ಚು ಮೆಕ್ಕೆಜೋಳ ಬಿತ್ತನೆ ಮಾಡಿದ್ದು, ಸಮೃದ್ಧಿ ಬೆಳೆ ಹಾಗೂ ಅಧಿಕ ಇಳುವರಿಯಿಂದಾಗಿ ಮಾರುಕಟ್ಟೆಗೆ ಹೆಚ್ಚು ಮೆಕ್ಕೆಜೋಳ ಬಂದಿರುವುದರಿಂದ ಬೆಲೆ ಕುಸಿತವಾಗಲು ಕಾರಣವಾಗಿದೆ ಎಂಬ ಮಾತುಗಳು ಸಹ ಕೇಳಿಬರುತ್ತಿದ್ದು, ಒಟ್ಟಾರೆ ರೈತರಿಗೆ ಬೆಲೆಯಲ್ಲಿ ನ್ಯಾಯ ಸಿಗಬೇಕಿದೆ.
ಹಾಂ, ಮೆಕ್ಕೆಜೋಳ ಏನು ರೇಟ್ ಇದೆ ಅಣ್ಣ? ಏನು ರೇಟ್? ನಿನ್ನೆ ಏನು ರೇಟ್ ಇತ್ತು?
ಏನು ಮನವಿ ಕೊಟ್ಟ ಉದ್ದೇಶ ಏನು ಹೇಳ್ರಿ ಈಗ?
ಇರಲಿಲ್ಲ. ಏನು ರೀ ಎಷ್ಟು
ಮನವಿ ಕೊಟ್ಟಿರೋ ಉದ್ದೇಶ ಏನಿಲ್ಲ.
ಹಾಂ.
ಈಗ
ಏನಕ್ಕೆ ಎಷ್ಟು ವಾರಕ್ಕೆ ಎಷ್ಟು ಸರಿ ಮಾಡಿ?
ಶುಕ್ರವಾರ.
ಹಾಂ, ಮಂಗಳವಾರ.
ಸರ್ಕಾರ ಬೆಂಬಲ
ಹಾಂ.
ಹೋದ ಹೋದ ಮಾ ಶುಕ್ರವಾರ ಏನು ರೇಟ್ ಇತ್ತು?
ಬೆಲೆ ಘೋಷಣೆ ಮಾಡೈತೆ, ಎರಡು
ಹಾಂ.
ಗೊತ್ತಿಲ್ಲ ಸರ್ ರೈತ.
ಸಾವಿರದ ನಾನ್ನೂರು ರೂಪಾಯಿಗಿಂತ ಕಮ್ಮಿ ಮಾರಾಟ ಮಾಡಬಾರ್ದು ಅಂತ
ರೈತ ರೈತರು ನಿಮ್ಗೆ ಗೊತ್ತಿಲ್ಲ ರೈತರಿಗೆ.
ಸಾವಿರದ
ನಿರ್ಧಾರ ಮಾಡಿ.
ಹಾಂ ಹಾಂ ಹಾಂ.
ಆರುನೂರಿಂದ ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ.
ಆದರೆ ಇವರು ಈಗ ಸಾವಿರದ ಆರುನೂರು ಸಾವಿರದ ಏಳ್ನೂರು
ಸಾವಿರದ ಆರುನೂರ
ಸಾವಿರದ ಒಂಬೈನೂರು.
ರೂಪಾಯಿಗೆ ದಳ್ಳಾಳರು
ಹಾಂ.
ಹೋದ ಎಷ್ಟು ಎಷ್ಟು ಎರಡು ಚಿಲ್ಲರೆ ಎರಡು ಸಾವಿರದ ಜಾಸ್ತಿ ಇತ್ತಲ್ಲ, ಎರಡೂವರೆ ಸಾವಿರ ಇತ್ತಲ್ಲ.
ಖರೀದಿದಾರರು ಒಂದಾಗಿ ಮಾರಾಟ ಮಾಡ್ತಾರೆ.
ಹಾಂ ಹಾಂ ಹಾಂ.
ಇತ್ತು, ಇವಾಗೆಲ್ಲ ರೇಟ್ ಡೌನ್ ಆಗಿದೆ.
ಅದಕ್ಕೆ ಅರ್ಜೆಂಟಾಗಿ ಈಗ ಖರೀದಿ ಕೇಂದ್ರ ತೆಗೆದು
ಅಂದರೆ ಬೆಳೆನೂ ಜಾಸ್ತಿ ಐತೆ.
ಹಾಂ, ಬೆಲೆ ಜಾಸ್ತಿ.
ಹಾಂ.
ಎರಡು ಸಾವಿರದ ಐನೂರು ರೂಪಾಯಿಗೆ ಮಾರಾಟ ಮಾಡಿರಿ ಅಂತ ನಮ್ಮ ವಾದ.
ಈಗ ರೈತರಿಗೆ ಇದೆ ಅಲ್ಲ, ಕೈ ಶೇಂಗಾ ಕೈ ಕೈ ಕೊಡ್ತು, ಎಲ್ಲ ಬೆಳೆ ಕೈ ಕೊಟ್ಟು. ಹಂಗಾಗಿ ಮೆಕ್ಕೆಜೋಳ ಎಲ್ಲ ರೈತರು ಮೆಕ್ಕೆಜೋಳ ಇಟ್ಕೊಂಡು
ಹಾಂ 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 ಹಾಂ.
ಅದಕ್ಕೆ ಬೆಳಿಗ್ಗೆ ಡಿ ಸಿ ಹತ್ರ ಹೋಗ್ತಿದ್ದೆ.
ಮೆಕ್ಕೆ ಬೆಳೀತಾರೆ. ಹಂಗಾಗಿ ರೇಟ್ ಕಮ್ಮಿ ಆಗೈತೆ.
ಹಾಂ ಹಾಂ ಹಾಂ.
ಮಾತಾಡಿ ಈಗ
ಯಾವ ಬೆಳೆ ತಗೊಂಡ್ರು ಏನು ಪ್ರಯೋಜನ ಇಲ್ಲ ಸ್ವಾಮಿ. ರೈತರು ನಾವು ರೈತರು ನಾವು ಏನು ಹಾಕಿದ್ರು ಮೈ ಮೇಲೆ ಬರ್ತೈತೆ, ಎಲ್ಲ ಸಾಲ ಆಗ್ತೈತೆ.
ಸ್ವಲ್ಪ ಜೋರ ಮಾತಾಡು ಗಟ್ಟಿಯಾಗಿ. ಹ್ಞೂ ಹಾಂ ಹಾಂ
ಕೂಲಿಯಾರ್ದು ರೇಟ್ ಜಾಸ್ತಿ, ಮತ್ತು ಔಷಧಿ, ಗೊಬ್ಬರ ಎಲ್ಲ ರೇಟ್ ಆಗೈತೆ ಸ್ವಾಮಿ.
ಹಾಂ ಹಾಂ
ಅದಕ್ಕೆ ನಾವು ರೈತರಿಗೆ ಏನು ಸ್ವಲ್ಪ ರ- ಸರ್ಕಾರದಿಂದ ಸ್ವಲ್ಪ ಏನು ಹೆಚ್ಚು
ಹಾಂ ಬೀಜ, ಕೂಲಿಯಾರ್ದು, ಔಷಧಿ. ಒಂದು ನಿಮಿಷ. ಹಾಂ ಹ್ಞೂ ಈಗ ರೇಟ್ ಎಷ್ಟೈತಿ ಈಗ ರೇಟು?
ರೇಟ್ ರೇಟ್ ಎರಡು ಸಾವಿರದ ಆರುನೂರು ಏಳ್ನೂರು ಇತ್ತು ಸ್ವಾಮಿ, ಇವಾಗ ಪೂರ್ತಿ ಡೌನ್ ಆಗೈತೆ.
ಹಾಂ, ಡೌನ್ ಎಷ್ಟಾಯ್ತು ಈಗ?
ಏಳ್ನೂರು ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಡೌನ್ ಆಗೈತೆ.
ಒಂದು ಸಾವಿರ ರೂಪಾಯಿ ಡೌನ್ ಆಗೈತೆ.
ಸಾವಿರ ರೂಪಾಯಿ ಡೌನ್ ಆಗೈತೆ.
ಹಾಂ, ಹಾಗಾಗಿ ನಿಮಗೆ ನಷ್ಟ ಆಗುತ್ತೆ.
ನಮ್ಮ ನಷ್ಟ ಆಗತ್ತೆ, ಏನೂ ಸಿಗಲ್ಲ ನಮಗೆ.
ಹಾಂ, ಏನು ಸಿಗಲ್ಲ ಈಗ. ಹ್ಞೂ ಎಲ್ಲ ಕೈ ಬೆಳೆ ಏನಂಗೆ ಈಗ ಮಳೆ ಇಲ್ಲದೆ ಬೆಳೆ ಏನಂಗೆ ಕೊಡೋದವೆ?
ಅದಕ್ಕೆ ಮಳೆ ಸ್ವಲ್ಪ ಕೈ ಕೊಡ್ತು.
ಹಾಂ ಹಾಂ ಹ್ಞೂ ಶೇಂಗಾ ಬೆಳೆ ಹಾಕಿದ್ರಿ ನೀವು?
ಇವಾಗ ಮಳೆ ಬಂದು ಹಾಳಾಗೋಗ್ತೈತೆ ರೈತರಿಗೆ. ಶೇಂಗಾನೂ ಹೋಯ್ ಶೇಂಗಾನೂ ಹೋಯ್ತು, ತೊಗರಿನೂ ಅಷ್ಟಕ್ಕಷ್ಟೇ.
ಹಾಂ ಹಾಂ, ತೊಗರಿನೂ ಅಷ್ಟಕ್ಕಷ್ಟೇ.
ತೊಗರಿನೂ ಅಷ್ಟೇ. ನೀರುಳ್ಳಿ ಪೂರ್ತಿ ನೆಲ ಕಚ್ಬಿಟ್ಟು ಎಲ್ಲ ರೈತರು ಸಾಲ ಮೆಕ್ಕೆಜೋಳ ಹಾಕಿ ಮೆಕ್ಕೆಜೋಳ ಹಾಕಿದ್ವಿ, ನೀರು ಜಾಸ್ತಿ ಬರ್ತಾಯಿದೆ.
ಹ್ಞೂ ಎಲ್ಲ ಕೈ ಕೊಡೋದು ನೀವು ಮೆಕ್ಕೆಜೋಳ ಹಾಕಿರಿ ಈಗ ರೈತರೆಲ್ಲ ಮೆಕ್ಕೆಜೋಳ ಹಾಕಿದ್ದಾರೆ. ಹಂಗಾಗಿ ಮಾರ್ಕೆಟಿಗೆ ಮೆಕ್ಕೆಜೋಳ ಜಾಸ್ತಿ ಬರ್ತೈತೆ.
ಒಂದು ನೀರುಳ್ಳಿ ಹಾಕಿದ್ವಿ, ಅದು ಲಾಸ್ ಆಯ್ತು ಸ್ವಾಮಿ ನಮಗೆ.
ಹಾಂ ಹ್ಞೂ ಹಾಂ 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 ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ಯಾವ ಊರು?
ಗಂಜಿಗುಂಟೆ ಲಮ್ಮಣಟ್ಟಿ.
ಗಂಜಿಘಟ್ಟ. ಹ್ಞೂ.